ಅಧ್ಯಾತ್ಮದಲ್ಲಿದ್ದುಕೊಂಡು ಕೂಡ krishna ಅರ್ಥದ ಬಗ್ಗೆ ಮಾತಾಡಿದ್ದಾನೆ, ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಭಾರತೀಯ ಈ ತತ್ವಶಾಸ್ತ್ರ ಇದೆಯಲ್ಲ, ಅಥವಾ ಭಾರತೀಯರ ಜೀವನ ದರ್ಶನ ಇದೆಯಲ್ಲ, ಅದರ ಬ್ಯೂಟಿ ಇರೋದೇ ಅಲ್ಲಿ ಅಂತ. ಇಲ್ಲಿ ಈ ಅರ್ಥ ಮತ್ತು ಅಧ್ಯಾತ್ಮ ಅನ್ನೋದು ಬೇರೆ ಬೇರೆ ಅಲ್ಲ. ಆದರೆ ನಮಗೆ ಹೊರಗಡೆ ಏನು ಅನ್ಸ್ಬಿಡತ್ತೆ ಅಂತಂದರೆ, ಅಧ್ಯಾತ್ಮ ಅಂದರೆ ಎಲ್ಲ ಬಿಡೋದು, ಅದು ಅರ್ಥ ವಿರೋಧಿ ಅಂತ ಅನ್ಸತ್ತೆ.
ಹ್ಞೂ ಹ್ಞೂ
ಅಧ್ಯಾತ್ಮ ಅಂತಂದು ಕೂಡಲೇ ಅರ್ಥಕ್ಕೆ ವಿರೋಧಿ ಇದು ಅಂತ. ನೀನು ಹಣಕಾಸು ಸಂಗ್ರಹ ಮಾಡಬೇಕು, ಉಳಿಸ್ಕೋಬೇಕು, ಅದನ್ನ ಬೆಳೆಸ್ಕೋಬೇಕು, ಅದನ್ನ ಇನ್ವೆಸ್ಟ್ ಮಾಡಬೇಕು, ಇನ್ನೇನೋ ಮಾಡಬೇಕು ಅನ್ನೋದೆಲ್ಲ ಅಧ್ಯಾತ್ಮಕ್ಕೆ ಪಕ್ಕಾ ವಿರೋಧಿ ಅಂತ ಅಂದ್ಕೊಳ್ತಾ ಹೋಗ್ತೀವಿ.
ಹ್ಞೂ ಹ್ಞೂ
ಆದರೆ ನಮ್ಮಲ್ಲಿ ಹೇಗೆ ಅಂತ ಅಂದರೆ, ಈ ಅರ್ಥ ಕಾಮ ಎರಡನ್ನು ಈ ಮೋಕ್ಷ ಮತ್ತು ಧರ್ಮದ ಜೊತೆಗೆ ಸೇರಿಸ್ಕೊಂಡೇ ನೋಡಿರೋದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ನಾಲ್ಕು ಪುರುಷಾರ್ಥ ಅಂತ ಕರೆದ್ರು.
ಹ್ಞೂ ಹ್ಞೂ
ಈ ಪುರುಷಾರ್ಥ ಅಂದರೆ ಏನು ಅಂದರೆ, ಪುರುಷ ಅಂದರೆ ಮನುಷ್ಯ ಅಂತ ಅರ್ಥ.
ಎಸ್. ಹ್ಞೂ
ಆ ಮನುಷ್ಯನ ಬಯಕೆಗಳು ನಾಲ್ಕು ಅಂತ ಪುರುಷ ಅರ್ಥ ಅಂತ. ಅಲ್ಲಿ ಅರ್ಥ ಅನ್ನೋ ಶಬ್ದಕ್ಕೆ ಅವನು ಏನನ್ನು ಬಯಸ್ತಾನೆ ಅದು ಅಂತ. ಅವನಿಗೆ ನಾಲ್ಕಿದೆ ಅಂತ, ಒಂದು ಧರ್ಮ ಇದೆ, ಒಂದು ಅರ್ಥ ಇದೆ, ಒಂದು ಕಾಮ ಇದೆ, ಒಂದು ಮೋಕ್ಷ ಇದೆ. ನಾಲ್ಕು ಅವನಿಗೆ ಬೇಕು ಅಂತ ಅನ್ಸತ್ತೆ ಅಂತ. ಇದು ಕಾಮನ್ ಆದ ಮನುಷ್ಯನಿಗೆ, ಎಲ್ಲ ಮನುಷ್ಯನಿಗೂ ಈ ನಾಲ್ಕು ಬೇಕು ಅಂತ ಅನ್ಸತ್ತೆ. ಅಂದರೆ ಒಂದು ಚೌಕಟ್ಟಿನೊಳಗೆ ಒಂದು ನಿಯಮಕ್ಕೆ ಬದ್ಧನಾಗಿ ಬದುಕಬೇಕು ಅಂತ ಅನ್ಸತ್ತೆ. ಅದು ಅದು ಅದೇ ಧರ್ಮದ ವಿಷಯಕ್ಕೆ ಬರುವಂಥದ್ದು. ಎರಡನೆಯದ್ದೇನೆಂದರೆ, ಏನೋ ಒಂದಿಷ್ಟು ಆಸೆ ಹುಟ್ಟತ್ತೆ ಅವನಿಗೆ, ಇದು ಬೇಕು ಅದು ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಕಾಮ ಆಗತ್ತೆ. ಆದರೆ ಆ ಆಸೆ ನೆರವೇರಿಸ್ಕೊಳ್ಬೇಕಲ್ಲ, ಅದಕ್ಕೆ ಬೇಕಾಗಿರೋದೆಲ್ಲ ಅರ್ಥ ಆಗತ್ತೆ.
ಕರೆಕ್ಟ್
ಈ ಅರ್ಥ ಅನ್ನೋದೊಂದು ಇಲ್ಲದೆ ಇದ್ದರೆ, ಅರ್ಥ ಅನ್ನೋದು ಹಣಕಾಸುನೂ ಹೌದು, ಹಣಕಾಸಿನಿಂದ ಒದಗಿ ಬರುವ ಉಳಿದದ್ದನ್ನು ಹೌದು ಅಂತ ಅಲ್ಲಿ ನೋಡಿದ್ರೆ, ಇವಿಲ್ಲದೆ ಕಾಮನೆಗಳು ಈಡೇರೋದೇ ಇಲ್ಲ ಅಂತ.
ಕರೆಕ್ಟ್.
ಕೊನೆಯದ್ಯಾವುದು ಅಂದರೆ ಅದು ಮೋಕ್ಷ ಅಂತ. ಮೋಕ್ಷ ಅಂದರೆ ಏನಂದರೆ ಇದರಿಂದ ಬಿಡಿಸಿಕೊಳ್ಳೋದು ಅಂತ. ಮೋಕ್ಷ ಅಂತ ಅಂದಾಗ ಅಂತಿಮವಾಗಿ ಜೀವ ಹೋಗಿ ಪರಮಾತ್ಮನಿಗೆ ಸೇರತ್ತೆ ಅನ್ನೋ ವಿಷಯದ ಮೋಕ್ಷ ಬೇರೆ, ಆದರೆ ನಿತ್ಯ ಜೀವನದಲ್ಲೂ ಮೋಕ್ಷ ಇದೆ ಅಂತ.
ಹ್ಞೂ
ನಮ್ಮ ಗುರುಗಳಾದ ರಾಮಭದ್ರಾಚಾರ್ಯ ಚೆನ್ನಾಗಿ ಹೇಳ್ತಾ ಇದ್ರು, ಈ ನಿದ್ರೆ ಇದೆಯಲ್ಲ ಅದೇ ಮೋಕ್ಷ ಅಂತ, ಮೋಕ್ಷದ ಮರಿ ಥರ ಇದೆ ಅದು ಅಂತ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ರು ಅದನ್ನು ಹೆಂಗೆ ಹೇಳ್ತಾ ಇದ್ದು ಅಂದರೆ, ಎಷ್ಟು ಬೇಕಾದ್ರೂ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದಪ್ಪ, ಅದು ನಿದ್ದೆ ಬರೋ ತನಕ ಅಂತ. ನಿದ್ದೆ ಬಂದಾಗ ನಿನ್ನ ಬ್ಯಾಂಕ್ ಬ್ಯಾಲೆನ್ಸೇ ನಿನಗೆ ಬೇಕಾಗಿಲ್ಲ ಅಂತ.
ಕರೆಕ್ಟ್.
ಅವರು ಒಂದು ಮಗುವಿನ ಉದಾಹರಣೆ ಕೊಡ್ತಾ ಇದ್ರು. ಒಂದು ಆಟಿಕೆ ಹಿಡ್ಕೊಂಡ್ಬಿಡತ್ತೆ ಮಗು, ಅದು ಎಷ್ಟು ಗಟ್ಟಿ ಹಿಡ್ಕೊಳ್ಳುತ್ತೆ ಅಂದರೆ ಬಿಡ್ಸೋಕೆ ಆಗಲ್ಲ ಅದನ್ನ, ಹಾಗೆ ಹಿಡ್ಕೊಂಡು ನಿದ್ದೆ ಮಾಡುತ್ತೆ. ಆದರೆ ಅದು ಯಾವಾಗ ನಿದ್ದೆ ಬರುತ್ತೋ ತನ್ನಷ್ಟ ಕೈ ಹೀಗೆ ಬಿಟ್ಕೊಂಡ್ಬಿಟ್ಟಿರತ್ತೆ ಅಂತ.
ಹೌದು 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 ಹೌದು.
ಹಾಗಾಗಿ ಇದು ಇದೆಯಲ್ಲ, ಇದು ಪ್ರತಿ ಮನುಷ್ಯನಿಗಿದೆ, ಇದೇ ಮೋಕ್ಷ ಅಂತ.
ಏನು ಬ್ಯೂಟಿಫುಲ್. ಹ್ಞೂ ಹ್ಞೂ
ಇಂಥದ್ದು ನಿದ್ರೆಯಲ್ಲಿ ಮಾತ್ರ ಅಲ್ಲ, ದಿನದಲ್ಲಿ 10 ಸಲ ಬಂದಿರತ್ತೆ ನಮಗೆ.
ಹ್ಞೂ ಹ್ಞೂ
ಸಾಕು ಅಂತ ಎದ್ದು ಹೋಗ್ತೀವಲ್ಲ, ಒಂದರಿಂದ ಊಟ ಹೊಟ್ಟೆ ತುಂಬಿತು ಸಾಕು ಅಂತ ಎದ್ದು ಹೋಗ್ತೀವಲ್ಲ, ಎದುರಿಗಿದ್ರೂ ನಮ್ಮ ಇಷ್ಟದ್ದಿದ್ರೂ ಸಾಕು ಇನ್ನು ಬೇಡ ಅಂತ ಹೇಳ್ತೀವಲ್ಲ, ಅದು ಮೋಕ್ಷ ಅದು ಅಂತ. ಹಾಗಾಗಿ ಈ ನಾಲ್ಕು ನಿತ್ಯದಲ್ಲಿ ಓಡಾಡ್ತಾ ಇರತ್ತೆ ಅಂತಂದಾಗ ಇವೆಲ್ಲ ಒಂದಕ್ಕೊಂದಕ್ಕೆ ಸಂಬಂಧ ಇಟ್ಕೊಂಡೇ ಇರುವಂಥದ್ದು ಅಂತ.
ಹ್ಞೂ ಹ್ಞೂ.